ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ನಂದ ಅವರ ಮಗ ಮಾಧವನ ಮದುವೆ ನಡೀತದ. ಮಾಧವನ ಮದುವೆಗೆ 108 ಅಡೆತಡೆ ಅನ್ನೋ ಹಾಗೆ ಸಾಕಷ್ಟು ರೀತಿಯ ಅಡೆತಡೆಗಳು ಉಂಟಾಗ್ತದೆ ಅಂತಾನೆ ಹೇಳ್ಬೋದು. ಅದಕ್ಕೆಲ್ಲ ಕಾರಣ ಎದುರುಗಡೆ ಮನೆಯಲ್ಲಿರೋ ಸೂರ್ಯಕಾಂತ್, ಚಂದ್ರಕಾಂತ್ ಹಾಗೆ ಶ್ರೀಕಂಠು. ಆ ಮನೆ ಮಗಳೇ ಅಮ್ಮು ಇಲ್ಲಿ ವಲ್ಲಭನ ಮದುವೆ ಆಗಿದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಅಮ್ಮು ಬಗ್ಗೆ ಕೂಡ ಪ್ರೀತಿ ವಿಶ್ವಾಸ ಇಲ್ಲದೆ ಇಲ್ಲಿ ಅಮ್ಮು ಮೇಲೇ ಕೆಣ್ಕೋಕೆ ಹೋಗಿದಂಥ ಶ್ರೀಕಂಠು ಇನ್ನು ನಂದ ಮನೆಗೆ ಮತ್ತೊಂದು ಮದುವೆ ಆಗಿ ಹುಡುಗಿ ಬರ್ತಾಳೆ ಅಂದರೆ ಸುಮ್ಮನಿರ್ತಾರ? ಖಂಡಿತ ಇಲ್ಲ. ಅವರ ಮನೆಯಲ್ಲಿ ಖುಷಿ ಸಂಭ್ರಮ ನೆಲೆಸಬಾರ್ದು ಅಂತಾನೆ ಪ್ರತಿ ಕ್ಷಣ ಕೂಡ ಶ್ರೀಕಂಠು ಯೋಚನೆ ಮಾಡ್ತಾನೆ. ಅದೇ ಕಾರಣಕ್ಕೆ ಈ ಬಾರಿ ಕೂಡ ನಂದ ಮನೆಯ ಸಂಭ್ರಮವನ್ನು ಹಾಳು ಮಾಡಬೇಕು ಅಂತ ಹೇಳಿ ಶ್ರೀಕಂಠು ಯೋಚನೆ ಮಾಡ್ತಿದ್ದಾನೆ. ಅದರಿಂದಾಗನೇ ಇಲ್ಲಿ ನಂದ ಮನೆಯ ಹಾಗೆ ಮದುವೆ ಆಗಿ ಬರ್ತಕ್ಕಂಥ ಹುಡುಗಿನೇ ಕಿಡ್ನಾಪ್ ಮಾಡಬೇಕು ಅಂತ ಹೇಳಿ ಶ್ರೀಕಂಠು ಹೊಂಚಾಗ್ತಾನೆ. ಯಾಕಂದರೆ ಆ ಹುಡುಗಿ ಇದ್ದರೆ ಅಲ್ವಾ ಮದುವೆ ನಡೆಯೋದು, ಮದುಮಗಳೇ ಕಿಡ್ನಾಪ್ ಆದರೆ ಹೇಗೆ ಅಂತ ಅಂದ್ಕೊಂಡು ಯೋಚನೆ ಮಾಡಿದಂಥ ಶ್ರೀಕಂಠು ಕೊನೆಗೂ ಕೂಡ ಮದುವೆ ಹುಡುಗಿಯನ್ನು ಅಪಹರಿಸೋಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಮಾಡ್ತಿದ್ದಾರೆ. ಇತ್ತ ಕಡೆ ಮದುವೆ ಆಗಬೇಕಾಗಿರೋ ಹುಡುಗಿಗೆ ಮನೆಯಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಅದರಿಂದ ತೊಂದರೆ ಆಗಬಹುದೇನೋ ಮುಂದೆ ಅನ್ನೋ ಗಾಬರಿ ಜೊತೆಗೆ ಮದುವೆ ಮನೆಯಲ್ಲಿ ಇಲ್ಲಿ ರಿಸೆಪ್ಷನ್ಗೆ ಇನ್ನೂ ಕೂಡ ಯಾವುದೇ ರೀತಿ ಸಿದ್ಧತೆ ಆಗಿಲ್ಲ ಅನ್ನೋ ಚಿಂತೆ ಕೂಡ ಆಗ್ಬಿಟ್ಟಿತ್ತು ಇಲ್ಲಿ ಅಂತಾನೆ ಹೇಳ್ಬೋದು. ಇದರ ನಡುವೆ ಪ್ರಿಯಾ ಒಳ್ಳೆಯವಳು ಅಂತ ಅಂದ್ಕೊಂಡು ತುಂಬಾ ಇಷ್ಟಪಡ್ತಿದ್ದಾರೆ ಮಾವ. ಪಾಪ ಗೊತ್ತಿಲ್ಲ ಅವರ ಮನೆಯವರು ಬೀಗರು ಎಂಥ ಮನಸ್ಥಿತಿಯವರು ಅನ್ನೋದು. ನಿಜಕ್ಕೂ ಕೂಡ ಅವರ ಕಷ್ಟ ಏನೇ ಇದ್ರು ಯಾರ ಮುಂದೆ ಹೇಳ್ಕೊಡ್ದೆ ಮರ್ಯಾದಸ್ಥರು ಹಾಗೆ ಇರಬೇಕು ಅಂತ ಅಂದ್ಕೊಂಡ್ರು ಕೂಡ ಖಂಡಿತ ನಂದ ಅವರು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಅದ್ರ ಬದಲಾಗಿ ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಿರ್ತಕ್ಕಂಥ ವೀಣಾ ಮತ್ತು ಅವರ ಯಜಮಾನ್ರ ಕಂಡ್ರೆ ಖಂಡಿತವಾಗ್ಲೂ ನಂದ ಅವರು ಕ್ಷಮಿಸ್ತಾರಾ ಇಲ್ವಾ ಅನ್ನೋದ ನಿಜಕ್ಕೂ ಕೂಡ ಯಕ್ಷ ಪ್ರಶ್ನೆಯಾಗ್ಬಿಟ್ಟದ. ಅವರ ಮೇಲೆ ತುಂಬಾ ವಿಶ್ವಾಸವನ್ನು, ಭರವಸೆಯನ್ನು, ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಆದರೆ ಅವರು ನಂಬಿಕೆಗೆ ಅರ್ಹರಲ್ಲ ಅನ್ನೋ ವಿಷಯ ಇನ್ನೂ ಕೂಡ ನಂದ ಅವ್ರಿಗೆ ಗೊತ್ತಾಗಿಲ್ಲ. ಇತ್ತ ಕಡೆ ಮೀನಾಗಂತೂ ಸಾಕಷ್ಟು ಬಾರಿ ವೀಣಾ ಅವ್ರ ಮೇಲೆ ಡೌಟ್ ಬರುತ್ತೆ. ಆ ಒಂದು ವಿಷಯವನ್ನು ಆಕೆ ತನ್ನ ಮಾವನ ಹತ್ರ ಕೂಡ ಹಂಚ್ಕೋತಾಳೆ. ಆದರೆ ಮಾವ ಮಾತ್ರ ಯಾವುದೇ ಒಂದು ವಿಷಯವನ್ನು ಕೂಡ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಅವರನ್ನು ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಒಳ್ಳೆ ಜನ ಅಂತ. ಹೇಗೂ ಮದುವೆ ಚೌಟ್ರಿಲಿ ಅವರ ಸಂಬಂಧಿಕರೆಲ್ಲರೂ ಕೂಡ ಬರ್ತಾರಲ್ವ, ನೋಡುವಂತೆ ಅಂತ ಹೇಳ್ತಾರೆ. ಆದರೆ ಸಂಬಂಧಿಕರೇ ಇಲ್ಲದೆ ಒಬ್ರೊಬ್ರೇ ಅರ್ಶಿನ ಶಾಸ್ತ್ರವನ್ನು ಮಾಡಿಕೊಂಡ್ರು ಇಲ್ಲಿ ವೀಣಾ ಮನೆಯಲ್ಲಿ. ಅಂಥದ್ರಲ್ಲಿ ಇಲ್ಲಿ ವೀಣಾ ಅವರ ಸಂಬಂಧಿಕರು ಬರ್ತಾರೆ, ಪ್ರಿಯಾ ಮದುವೆಗೆ ಬಂದು ಹಾರೈಸ್ತಾರೆ ಅಂದರೆ ಖಂಡಿತ ಅಚ್ಚರಿ. ಆದರೆ ಬೀಗರಿಗೆ ನಮ್ಮ ವಿಷಯ ಗೊತ್ತಾಗಬಾರ್ದು ಅಂತ ಯೋಚನೆ ಮಾಡಿದಂಥ ಅವರು ದುಡ್ಡನ್ನೇ ಕೊಟ್ಟು ನೆಂಟ್ರಿಸ್ಟ್ರನ್ನ ಕರೆಸಿದ್ದಾರೆ. ಆ ನೆಂಟ್ರಿಸ್ಟ್ರನ್ನ ಅವ್ರದೇ ನೆಂಟ್ರಿಸ್ಟ್ರು ಅಂತ ಕೂಡ ಅನ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಪ್ರಿಯಾಗೆ ಪ್ರತಿ ಕ್ಷಣ ಎದೆ ಡವಡವ ಅಂತಿರುತ್ತೆ. Because ಸುಳ್ಳಿನ ಮೇಲೆ ಸುಳ್ಳಿನ ಕಟ್ಟಿ ಮದುವೆ ಮಾಡಿಸ್ತಿದ್ದಾರೆ. ಒಂದು ಕ್ಷಣ ಸುಳ್ಳು ಗೊತ್ತಾಗ್ಬಿಟ್ರೆ ಮದುವೆ ನಿಂತೋಗ್ಬಿಡುತ್ತಾ, ನನ್ನ ಜೀವನ ಹಾಳಾಗ್ಬಿಡುತ್ತಾ ಅನ್ನೋ ಯೋಚನೆ ಕೂಡ ಅವಳಿಗಿದೆ. ಅದರ ನಡುವೆ ಇತ್ತ ಕಡೆ ಧನ್ಯ ಅಂತೂ ಒಡವೆಗಳ ಮೇಲೆ ಕಣ್ಣು ಹಾಕಿದ್ದಾರೆ. ಒಡವೆಗಳು ಎಷ್ಟು ತೂಕ ಇದೆ, ಯಾಕೆ ಇಷ್ಟು ಮಂಕ ಆಗಿದೆ, ಎಲ್ಲವನ್ನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. 40 ತೊಲ ಹಾಕ್ತೀನಿ ಅಂದ್ರೆ ಜಸ್ಟ್ ಇಷ್ಟೇ ಒಡವೆ ಹಾಕಿದ್ರಲ್ಲ, ಎಲ್ಲಿ ಉಳಿದಿರೋದು? ಹಾಕೊಂಡು ಕರ್ಕೊಂಡು ಬನ್ನಿ ನೋಡೋಣ, ಚಂದ ಕಾಣಿಸ್ತಾರೆ, ನೋಡ್ಬಿಡೋಣ ಈಗಲೇ, ಆಮೇಲೆ ಬೆಳಗ್ಗೆ ಆದರೆ ಸಮಯ ಇರುವುದಿಲ್ಲ ಅಂತ ಹೇಳಿ ಧನ್ಯ ಹೇಳ್ತಿದ್ರೆ, ಈ ಕಡೆ ಪ್ರಿಯಾ ತಂದೆ ಅಯ್ಯೋ ಬೆಳಗ್ಗೆ ಹಾಕಿಸ್ತೀವಲ್ವಮ್ಮ, ಬೆಳಗ್ಗೆ ಬಂದು ನೋಡುವಂತೆ ಅಂದಾಗ ಇಲ್ಲ ಇಲ್ಲ ಫ್ರೀ ಆಗಿರುವುದಿಲ್ಲ, ಹಾಕಿಸ್ಕೊಂಡು ಬಂದ್ಬಿಡಿ ಅಂತಾರೆ. ಈ ಕಡೆ ಭಯ ಶುರುವಾಗ್ಬಿಡತ್ತೆ ಪ್ರಿಯಾಗೆ, ಯಾಕಂದ್ರೆ ಹಾಕಿರೋದು ಡೂಪ್ಲಿಕೇಟ್ ಒಡವೆ, ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ. ಅದೇ ಕಾರಣಕ್ಕೆ ಭಯದಲ್ಲೇ ಪ್ರಜ್ಞೆ ತಪ್ಪು ಹೋಗ್ಬಿಡ್ತಾಳೆ. ನಂತರ ನಂದವರು ಸುಮ್ಮನೆ ಇರ್ತೀಯ, ಅದು ಅವ್ರಿಗೆ ಸಂಬಂಧಪಟ್ಟಿದ್ದು, ನೀನು ಯಾಕೆ ಕೇಳ್ತಿದ್ಯಾ, ಸುಮ್ಮನಿರು ಧನ್ಯ ಅಂತ ಸುಮ್ಮನಿರಿಸ್ತಾರೆ. ಯಾಕಂದ್ರೆ ಯಾವುದೇ ರೀತಿಯ ಒಡವೆಗಳ ಮೇಲೆ, ದುಡ್ಡಿನ ಮೇಲೆ ಯಾವುದೇ ರೀತಿಯ ನಂದಾಗೆ ಆಸೆ ಇಲ್ಲ. ಬಟ್ ಅವರು ನಿಜ ಹೇಳಿದ್ರೆ ಸಾಕಾಗಿರ್ತಿತ್ತು. ಬಟ್ ಸುಳ್ಳಿನ ಮೇಲೆ ಸುಳ್ಳು ಕಟ್ಟಿರೋದು ಗೊತ್ತಾದ್ರೆ ಖಂಡಿತ ಅದನ್ನ ಕ್ಷಮಿಸ್ತಾರೆ ಅಂತ ಕೂಡ ಹೇಳೋಕ್ಕಾಗೋದಿಲ್ಲ ನಂದ ಅವರು. ಇದು ಎಲ್ಲದರ ನಡುವೆ ಚಂದ್ರಕಾಂತ್ ಸೂರ್ಯಕಾಂತ್ ಹೋಗಿದ್ದೆ ಮಾಧವನ ಲವ್ವರ್ ಹತ್ರ. ಮಾಧವ ಕಷ್ಟಪಟ್ಟು ಇಷ್ಟ ಇಲ್ಲದೆ ತನ್ನ ತಂದೆಗೋಸ್ಕರ ಮದುವೆ ಆಗ್ತಿದ್ದಾನೆ, ನೋಡಮ್ಮ ನೀನೇ ಹೋಗಿ ಮಾಧವನ ಬದುಕನ್ನ ಕಾಪಾಡಬೇಕು ಅಂತ ಹೇಳಿದಾರೆ. ಅದೇ ಕಾರಣಕ್ಕೆ ಆ ಹುಡುಗಿ ಕೂಡ ಮದುವೆ ಮನೆಗೆ ಎಂಟ್ರಿ ಕೊಟ್ಬಿಡ್ತಾಳೆ. ಈ ಕಡೆ ಮಾಧವ ಅಂತೂ ಅಪ್ಪನ ಖುಷಿ ಸಂತೋಷ ಸಂಭ್ರಮವನ್ನ ನೋಡಿ ಸಂಭ್ರಮಿಸ್ತಿದ್ದಾನೆ. ಕೊನೆಗೂ ಅಪ್ಪ ಅನ್ಕೊಂಡಾಗೆ ನನ್ನ ಮದುವೆ ಆಗ್ತದೆ, ಅಪ್ಪ ತುಂಬಾ ಖುಷಿ ಆಗಿದ್ದಾರೆ, ಅವ್ರ ಖುಷಿ ಮುಂದೆ ನನ್ಗೇನೂ ಕೂಡ ಬೇಡ ಅನ್ನೋ ರೀತಿಯಲ್ಲಿದ್ದಾರೆ. ಇದರ ನಡುವೆ ಲವರ್ ಕಾಲ್ ಮಾಡಿ ಕರೀತಾರೆ, ಇಲ್ಲ ನಾನು ಬರೋದಿಲ್ಲ, ನನ್ನ ಮದುವೆ ಇದೆ ಅಂದಾಗ ಮದುವೆ ಇದೆ ಅನ್ನೋ ನನಗೆ ವಿಷಯನೇ ತಿಳಿಸಿಲ್ವಲ್ಲ ಅಂತ ಹೇಳಿ ಲವರ್ ಹೇಳಿದಾಗ ಹೌದು ತಿಳಿಸೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡು, ಹೇಳೋಣ ಅಂದ್ಕೊಂಡೆ, ಗೊತ್ತಾದರೆ ಪಿಕ್ಚರ್ ಮಾಡ್ಕೋಬಹುದೇನೋ ಅನ್ನೋ ಕಾರಣಕ್ಕೆ ನಾನು ಹೇಳಲಿಲ್ಲ ಅಂತ ಹೇಳಿ ಮಾಧವ ಹೇಳ್ತಾರೆ. ಸರಿ ಆಯಿತು, ನಾನು ನಿನ್ನನ್ನು ಭೇಟಿ ಮಾಡಲೇಬೇಕು, ಹೊರಗಡೆ ಬಾ, ನಾನು ಹೊರಗಡೆ ಇದ್ದೀನಿ ಅಂದಾಗ ಮಾಧವ ಕೂಡ ಹೊರಗಡೆ ಬರ್ತಾರೆ. ಏನು ಮಾಧವ, ನನಗೆ ನೀನಂದರೆ ತುಂಬ ಇಷ್ಟ, ಪ್ಲೀಸ್ ನಾವಿಬ್ಬರು ಮದುವೆ ಆಗಿಬಿಡೋಣ, ನಿಮ್ಮ ತಂದೆ ಜೊತೆ ನಾನು ಮಾತಾಡ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಾ, ನಾನು ನಿನಗೆ ಕೆಲಸ ಕೊಡಿಸಿದ್ದು, ಕಾಳಜಿ ಮಾಡಿಸಿದ್ದು, ಇದೆಲ್ಲದಕ್ಕೂ ಕೂಡ ಕಾರಣ ನೀನು ಚೆನ್ನಾಗಿರಬೇಕು ಅನ್ನೋದು ಅಷ್ಟೇ ಹೊರತು ಅದಕ್ಕೆ ಹೊರತಾಗಿ ನನಗೆ ನಿನ್ನ ಮೇಲೆ ಯಾವುದೇ ರೀತಿಯ ಪ್ರೀತಿ ಗೀತಿ ಅನ್ನೋ ಭಾವನೆ ಇಲ್ಲ. ಸುಮ್ಮನೆ ವಿನಾಕಾರಣ ನೀನೇ ಆ ರೀತಿ ಅನ್ಕೋತಿದ್ಯಾ ಅಷ್ಟೇ ಅಂದಾಗ ನನಗೆ ಗೊತ್ತಿದೆ ಮಾಧವ, ನೀನು ನನ್ನನ್ನು ಎಷ್ಟು ಇಷ್ಟಪಡ್ತಿದ್ದೆ ಅಂತ. ಪ್ಲೀಸ್ ಮಾಧವ, ನೀನು ನಾನು ಮದುವೆ ಆಗೋಣ, ನೀನು ನಿಮ್ಮ ಅಪ್ಪನಿಗೋಸ್ಕರ ಅಲ್ವಾ ಹೆದರ್ಕೊಂಡು ಈ ಮದುವೆ ಆಗ್ತಿರೋದು, ನಿಂಗೆ ಇಷ್ಟ ಅಲ್ಲ ಅಂತ ನನಗೆ ಗೊತ್ತು, ನಾನು ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ ಅಂತ ಹುಡುಗಿ ಹೇಳಿದಾಗ ಸುಮ್ಮನೆ ತೊಂದರೆ ಕೊಡಬೇಡ, ನನಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಾಬ್ಲಮ್ ಇಲ್ಲ, ನಾನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂತ ಮಾಧವ ಹೇಳ್ತಾರೆ. ಈ ಕಡೆ ಪ್ರಿಯಾನು ಕೂಡ ಮಾಧವನ ತುಂಬ ಇಷ್ಟಪಟ್ಟಿದ್ದಾರೆ, ಮಾಧವ ಕೂಡ ಪ್ರಿಯಾನ ಅಷ್ಟು ಇಷ್ಟಪಟ್ಟಿದ್ದಾರೆ. ಕೊನೆಗೂ ಕೂಡ ಚಂದ್ರಕಾಂತ್ ಸೂರ್ಯಕಾಂತ್ ಪ್ಲಾನ್ ಫ್ಲಾಪ್ ಆಗತ್ತೆ. ಇಲ್ಲಿ ಮಾಧವ ಮತ್ತೆ ಪ್ರಿಯಾ ಮದುವೆ ಅಚ್ಚುಕಟ್ಟಾಗಿ ನಡೀತದ. ಅದರ ನಡುವೆ ಫೋಟೋಶೂಟ್ ಎಲ್ಲ ಆಗ್ತದ. ಇಲ್ಲಿ ವಲ್ಲಭ ದೂರ ನಿಂತ್ಕೊಂಡಿರ್ತಾರೆ, ಫ್ಯಾಮಿಲಿ ಫೋಟೋ ಆಗ್ತದ. ಇಲ್ಲಿ ಕೇಶವ, ಮೀನಾ ಹಾಗೆ ಅಮ್ಮ ಗಿರೀಶ ಎಲ್ಲರೂ ಕೂಡ ವಲ್ಲಭನನ್ನ ಬಾಪ ಅಂತ ಹೇಳಿ ಕರೀತಿದ್ದಾರೆ. ಬಟ್ ವಲ್ಲಭ ಬರ್ತಿಲ್ಲ, because ಅಪ್ಪಂಗೆ ಇಷ್ಟ ಇಲ್ಲ, ನಾನು ಯಾಕೆ ಹೋಗಬೇಕು ಅನ್ನೋದು, ಅವ್ರಿಗೆ ನೋವಾಗೋದು ಇಷ್ಟ ಇಲ್ಲ. ಅದೇ ಕಾರಣಕ್ಕೆ ವಲ್ಲಭ ದೂರ ಇರ್ತಾನೆ. ಯಾಕೆ ಫ್ಯಾಮಿಲಿ ಫೋಟೋ ತೆಗೆಸ್ಕೋತಾ ಇಲ್ವಾ, ಅವನ್ನ ಸಪ್ರೇಟಾಗಿ ಬೇರೆ ಕರೀಬೇಕಾ ಅಂತ ನಂದವರು ಹೇಳಿದ ತಕ್ಷಣ ವಲ್ಲಭಂಗೆ ತುಂಬ ಖುಷಿ ಆಗ್ಬಿಡುತ್ತೆ. ಬರ್ತಾನೆ, ಜಾಯ್ನ್ ಆಗ್ತಾನೆ. ಕೊನೆಗೂ ಕೂಡ ಸೂಪರ್ಬ್ ಆಗಿರೋ ಫ್ಯಾಮಿಲಿ ಫೋಟೋವನ್ನು ಕೂಡ ತೆಗಿತಾರೆ.
ಇದರ ನಡುವೆ ಪ್ರಿಯಾ ಮಲ್ಕೊಳ್ಬೇಕಾಗಿರೋ ರೂಮಲ್ಲಿ ಮೀನಾ ಹಾಗೆ ಅಮ್ಮು ಬಂದು ಮಲ್ಕೋತಾರೆ. ಇತ್ತ ಕಡೆ ಶ್ರೀಕಂಠು ತನ್ನ ಕಡೆಯವರನ್ನ ಕಳಿಸಿದ್ದಾರೆ, ಹುಡುಗಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬನ್ನಿ ಅಂತ. ಅವ್ರು ಕಾಲ್ ಮಾಡಿ ಹುಡುಗಿ ಎಲ್ಲಿರ್ತಾಳೆ ಅಂದಾಗ ಹುಡುಗಿಗೋಸ್ಕರ ಒಂದು ರೂಮ್ ಕೊಟ್ಟಿರ್ತಾರಲ್ವ, ಅಲ್ಲೇ ಇರ್ತಾಳೆ ಹುಡುಗಿ, ತೊಗೊಂಡು ಬಂದ್ಬಿಡಿ ಎತ್ತು ಹಾಕೊಂಡು ಅಂತ ಹೇಳ್ತಾರೆ ಶ್ರೀಕಂಠು. ಅದೇ ಕಾರಣಕ್ಕೆ ರೂಮಿಗೆ ಹೋಗ್ತಾರೆ. ಬಟ್ ಆ ರೂಮಲ್ಲಿ ಮೀನಾ ಮತ್ತು ಅಮ್ಮು ಇಬ್ಬರು ಕೂಡ ಮಲ್ಕೊಂಡಿರ್ತಾರೆ. ಯಾರಿರ್ಬೋದು ಮಧು ಮಗಳು ಅಂತ ಗೊತ್ತಾಗೋದಿಲ್ಲ. ಇಬ್ಬರನ್ನು ಎತ್ತಾಕೊಂಡು ಹೋಗ್ಬಿಡೋಣ ಅನ್ಕೊಂಡಿದ್ದೆ. ಶ್ರೀಕಂಠು ಕಡೆ ರೌಡಿಗಳು ಮೀನಾ ಮತ್ತು ಅಮ್ಮು ಇಬ್ಬರನ್ನ ಕೂಡ ಎತ್ತಾಕೊಂಡು ಹೋಗ್ತಿದ್ದಾರೆ. ಆದರೆ ಪ್ರಿಯಾ ಅಲ್ಲಿ ಸೇಫ್ ಆಗಿದ್ದಾಳೆ. ಈ ಕಡೆ ಮೀನಾ ಮತ್ತು ಅಮ್ಮುನ ಒಂದು ಚೇರಲ್ಲಿ ಲಾಕ್ ಮಾಡಿ ಇಬ್ಬರನ್ನ ಕೂಡ ಒಂದೊಂದು ಚೇರಲ್ಲಿ ಕೂರಿಸಿದ್ದಾರೆ. ಯಾರು ನಮ್ಮನ್ನ ಲಾಕ್ ಮಾಡಿದ್ದು, ಬಿಡಿ ಬಿಡಿ ಅಂತ ಜೋರಾಗಿ ಚೀರ್ಕೋತಿದ್ದಾರೆ. ಎಲ್ಲರೂ ಕೂಡ ಮುಖಕ್ಕೆ ಮಂಕಿ ಮಾಸ್ಕ್ ಹಾಕೊಂಡು ಬಂದಿದ್ದಾರೆ. ಇದರ ನಡುವೆ ಶ್ರೀಕಂಠು ಅಲ್ಲಿಲ್ಲ, ಇಲ್ಲಿ ಎಡವಟ್ಟಾಗ್ಬಿಡದ. ಈ ಕಡೆ ಮೀನಾ ಮತ್ತು ಅಮ್ಮು ಇಬ್ಬರು ಕೂಡ ರೆಬಲ್ ಆಗಿ ಚೇರಿಂದ ಗಂಟನ್ನ ಬಿಡಿಸ್ಕೊಂಡು ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸೋದ್ರ ಮುಖಾಂತರ ಎಲ್ಲರಿಗೂ ಹೊಡೆದು ಹಣಕಾಯಿ ನೀರ್ಕಾಯಿ ಮಾಡಿ ಕೊನೆಗೂ ಅಲ್ಲಿಂದ ತಪ್ಪಿಸ್ಕೊಂಡು ಮದುವೆ ಮನೆಗೆ ಎಂಟ್ರಿ ಕೊಡ್ತಾರೆ. ಕರೆಕ್ಟ್ ಸಮಯಕ್ಕೆ ಎಂಟ್ರಿ ಕೊಟ್ಟಿದ್ದ ದಾರ ಮುಹೂರ್ತದ ಸಮಯ ಸರಿಯಾದ ಸಮಯಕ್ಕೆ ಮನೆಯವರ ಎಲ್ಲರ ಸಮ್ಮುಖದಲ್ಲಿ, ನೆಂಟರಿಷ್ಟರ ಸಮ್ಮುಖದಲ್ಲಿ ಮಾಧವನ ಮದುವೆ ಅದ್ಧೂರಿಯಾಗಿ ನಡೀತದೆ. ಕೊನೆಗೂ ಗಟ್ಟಿ ಮೇಳ ವಾದ್ಯದ ಮಂತ್ರಘೋಷದ ಜೊತೆಗೆ ಇಲ್ಲಿ ಮಾಂಗಲ್ಯಂ ತಂತು ನಾನಿನ ಸ್ತೋತ್ರದ ಜೊತೆಗೆ ಕೊನೆಗೂ ಕೂಡ ಇಲ್ಲಿ ಮಾಧವ ತನ್ನ ಪ್ರೀತಿಯ ಪ್ರಿಯ ಕುತ್ತಿಗೆಗೆ ಮೂರು ಗಂಟನ್ನ ಬೆಸೆದೆ ಬಿಟ್ಟರು. ಕೊನೆಗೂ ಮೂರು ಗಂಟಿನ ನಂಟು ಮಾಧವ ಮತ್ತೆ ಪ್ರಿಯಾ ನಡುವೆ ಬೆಸೆದೆ ಹೋಯಿತು ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿ ಕತೆ ಟ್ವಿಸ್ಟ್ ತಗೊಳ್ಳುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.